ಆ ಕಾಲದಾಗೆ ತುಪ್ಪ ಕಾಯಿಸ್ತಾ ಇದ್ರಲ್ಲ, ಆ ರೀತಿಯಾಗಿ ಕಾಯಿಸಿದ್ರೆ ಒಳ್ಳೆಯದು. ಮಕ್ಕಳಿಗೆ ಶೀತ ಕಫಕ್ಕೆ ತುಪ್ಪ ತಿಂದರೆ ಏನು ತೊಂದರೆ ಇಲ್ಲ. ನಾವು ಇಷ್ಟು ವಿಧದ ಹಾಕ್ತೀವಿ. ಸ್ವಲ್ಪ ಒಬ್ಬೊಬ್ಬರು ಜಾಸ್ತಿನೇ ಹಾಕ್ತಾರೆ, ಏನೇನೋ ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ನುಗ್ಗೆ ಸೊಪ್ಪು ಹಾಕ್ತಾರೆ. ಆದರೆ ನಾವು ಈ ಥರ ಹಾಕ್ತೀವಿ. ಇದು ಮಕ್ಕಳಿಗೆ ತುಪ್ಪ ತಿಂದರೆ ಏನು ತೊಂದರೆ ಇಲ್ಲ. ಮೆಂತ್ಯ ಹಾಕ್ತೀವಿ, ಲವಂಗ, ಅರಿಶಿನ, ಏಲಕ್ಕಿ ಕಾಯಿ, ಉಪ್ಪು, ಎಲೆ ತೊಟ್ಟನ್ನು ಯೂಸ್ ಮಾಡ್ತೀವಿ.
ತೊಟ್ಟು, ಎಲೆ ತೊಟ್ಟು ಎಲ್ಲ ಎಲೆ ಯೂಸ್ ಮಾಡ್ತಾರೆ ಒಬ್ಬೊಬ್ಬರು, ನಾವು ಎಲೆ ತೊಟ್ಟು ಯೂಸ್ ಮಾಡ್ತಾಯಿದ್ದೀವಿ. ಮೆಂತ್ಯನ, ಲವಂಗನ, ಏಲಕ್ಕಿ ಕಾಯಿನ ಅವು ಎಲ್ಲ ಹುರ್ಕೊಂಡಿರ್ತೀವಿ. ಅದನ್ನು ಜಜ್ಜಬೇಕು ತರಿ ತರಿಯಾಗಿ. ಕಾಯ್ತಾ ಇರೋ.
ಜಾಸ್ತಿ ಉರಿ ಎತ್ತಬಾರ್ದು ಒಲೆನ, ಸಣ್ಣ ಉರಿನಲ್ಲೇ ತುಪ್ಪ ಕಾಯಿಸ್ಬೇಕು. ಕಾಯ್ತಾ ಇದ್ದಾಗ ಇನ್ನೇನು ಆಫ್ ಮಾಡ್ತೀವಿ ಅನ್ನುವಾಗ ಹಾಕಿದ್ರೆ ಒಳ್ಳೆಯದು. ಯಾಕೆಂದರೆ ಜಜ್ಜಿರ್ತೀವಲ್ಲ, ಜಲ್ದಿ ಅದು ಸತ್ವ ಬಿಟ್ಕೊಂಬಿಡುತ್ತೆ ತುಪ್ಪಕ್ಕೆ. ಆಫ್ ಮಾಡಿಬಿಡ್ಬೇಕು ಸ್ವಲ್ಪ ಹೊತ್ತಾದಮೇಲೆ. ಆಫ್ ಮಾಡಿ ಅದೇ ಬಿಸಿಗೇ ಅವೆಲ್ಲ ಕಾಯ್ತವೆ. ಯಾಕೆ ಜಜ್ಜಿರೋದ್ರಿಂದ ಜಾಸ್ತಿ ಬಿಸಿ ಮಾಡಬಾರ್ದು, ಉರಿನೂ ಜಾಸ್ತಿ ಎತ್ತಿರಬಾರ್ದು. ಸಿಮ್ಮಾಗೆ ಇಕ್ಕೊಂಡು ತುಪ್ಪ ಕಾಯಿಸ್ಕೊಬೇಕು. ಬೆಣ್ಣೆ ಕಾಯಿಸುವಾಗೂ ಅಷ್ಟೇ ಸಿಮ್ಮಾಗೆ ಇಕ್ಕಿರಬೇಕು, ಅದು ಉಕ್ಕೋಗುತ್ತೆ ಬೆಣ್ಣೆ ಕಾಯುವಾಗ. ಬೆಣ್ಣೆನೂ ಕಾಯಿಸುವಾಗ ನಾವು ಸ್ವಲ್ಪ ಇನ್ನೇನು ಇಳಿಸ್ತೀವಿ ಅಂದಾಗ ಈ ಸಾಮಾನೆಲ್ಲ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಆಫ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಬಿಸಿ ಎಲ್ಲ ಆರಿದ್ಮೇಲೆ ಅದನ್ನು ಸೋಸ್ಕೊಬೋದು. ಹಳೆ ಕಾಲದ ಥರನೇ ತುಪ್ಪ, ಹಳ್ಳಿ ತುಪ್ಪದ ಥರನೇ ಘಮ ಘಮ ಅಂತಿರುತ್ತೆ. ಇದನ್ನು ತಿನ್ನೋದ್ರಿಂದ ಎಷ್ಟೇ ತಿಂದ್ರೂ ಶೀತ ಕಫ ಏನು ತೊಂದರೆ ಆಗಲ್ಲ. ವಯಸ್ಸಾದವ್ರು ತಿಂದರೂ ಚೆನ್ನಾಗಿ ಜೀರ್ಣ ಆಗುತ್ತೆ. ಏಲಕ್ಕಿ ಕಾಯಿ ಹಾಕಿರ್ತೀವಿ, ಲವಂಗ ಹಾಕಿರ್ತೀವಿ, ಎಲೆ ತೊಟ್ಟು ಹಾಕಿರ್ತೀವಿ, ಇವೆಲ್ಲ ಜೀರ್ಣಶಕ್ತಿ ಚೆನ್ನಾಗಿ ಮಾಡುತ್ತೆ. ಇದನ್ನು ಸೋಸ್ಕೊಂಬಿಟ್ಟು ಗಷ್ಟ ಎಲ್ಲ ಬಿಸಾಕ್ಬೋದು. ಬಿಸಿ ಇದ್ದಾಗೆ ಸ್ವಲ್ಪ ಬೆಚ್ಚಗಿದ್ದಾಗೆ ಸೋಸಿದ್ರೆ ತುಪ್ಪ ವೇಸ್ಟ್ ಆಗಲ್ಲ, ನೀಟಾಗಿ ಸೋಸ್ಕೊಂಬಿಡ್ಬೋದು. ಆರಿದ ಮೇಲೆ ಸೋಸೋಕ್ಕೋದ್ರೆ ಜಾಸ್ತಿ ತಪ್ಪಲೆ ಒಳಗೆ ಉಳಿದು ಬಿಡುತ್ತೆ. ಕಲರು ಚೆನ್ನಾಗಿರುತ್ತೆ. ಒಂದು ಡಬ್ಬಕ್ಕೆ ಹಾಕ್ಕೊಂಡು ಸ್ವಲ್ಪ ಇನ್ನೂ ಸ್ವಲ್ಪ ಬಿಸಿ ಇರುತ್ತೆ, ಆರಿದ ಮೇಲೆ ಅದನ್ನು ನೀಟಾಗಿ ಮರಳು ಮರಳಾಗುತ್ತೆ. ಆರಿದ ಮೇಲೆ ಮರಳು ಮರಳು ತುಪ್ಪದ ಥರ ಇರುತ್ತೆ. ಹಾಗೆ ತಿನ್ನೋಣ ಅನಿಸ್ತಾ ಇರುತ್ತೆ, ಆ ಥರ ಇರುತ್ತೆ ತುಪ್ಪ. ತಿನ್ನೋಣ ತಿನ್ನೋಣ ಅನಿಸುತ್ತೆ. ಎಷ್ಟು ತಿಂದ್ರೂ ಏನು ತೊಂದರೆ ಆಗಲ್ಲ. ನೀಟಾಗಿ ಡಬ್ಬಿಗೆ ಹಾಕ್ಕೊಂಡು ಮಡಿಕೊಂಡ್ರೆ.